ಅಂತ ಕೇಳಿಕೊಳ್ಳುತ್ತೇನೆ. ಮತ್ತೊಮ್ಮೆ ಪಂದ್ಯ ಮೈದಾನದಲ್ಲಿ ಆಲಗುಂಡಿಯ ತಂಡದ ಜೆರ್ಸಿ ನಂಬರ್ ಏಳು ತಂಡದ ಆಟಗಾರ ಅಂಕ ಕದಿಯುವ ಹತಾಶೆಯಲ್ಲಿ ಉತ್ತಮವಾದಂತಹ ಹಿಡಿತ ಹಿಡಿತ ಸಾಧಿಸ್ತಾ ಇರೋದು ತಿಕೋಟ ತಂಡದ ಆಟಗಾರರು. ಮತ್ತೊಮ್ಮೆ ದಾಳಿಯಲ್ಲಿ ತಿಕೋಟ ತಂಡದ ಆಟಗಾರ ಜೆರ್ಸಿ ನಂಬರ್ ಹತ್ತು. ಉತ್ತಮ ಆಟಗಾರ, ಉತ್ತಮವಾದಂತಹ ಪಂದ್ಯ. ಈ ಒಂದು ಪಂದ್ಯದಲ್ಲಿ ಯಾರು ಗೆಲ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ರೋಚಕವಾದಂತಹ ಪಂದ್ಯ, ಯಾಕಂದ್ರೆ ಬಲಿಷ್ಠ ತಂಡಗಳ ನಡುವೆ ಹಣಾಹಣಿ ನಡೆಯಲಿದೆ. ಫಸ್ಟ್ ಟೈಮ್ ಔಟ್ ಮೈದಾನದಲ್ಲಿ ಮತ್ತೊಮ್ಮೆ ಆಲಗುಂಡಿಯ ತಂಡದ ಆಟಗಾರ ಪಾಯಿಂಟ್ ಆಲಗುಂಡಿ. ಮತ್ತೊಮ್ಮೆ ದಾಳಿಯಲ್ಲಿ ತಿಕೋಟ ತಂಡದ ಆಟಗಾರ ಜೆರ್ಸಿ ನಂಬರ್ ಐದು. Point Tikota. Second time out Tikota.
Time out close, time out close, time out close.
Time out close Tikota.
ಸುಳಿ ಮಗ ಕಬಡ್ಡಿ ಸುಳಿ ಮಗ ಎಂಟಕ್ಕೆ ಹೋಗ್ತಾರೆ.
ಮತ್ತೊಮ್ಮೆ ಪಂದ್ಯ ಮೈದಾನದಲ್ಲಿ ಆಲಗುಂಡಿಯ ಆಟಗಾರ ಜೆರ್ಸಿ ನಂಬರ್ ಏಳು. ರೋಚಕವಾದಂತಹ ಪಂದ್ಯ.
ಓ ಬೀರೋರ, ಓ ಬೀರೋರ, ಬಿಡು ಅಂತಾರಣ. ಓ ಬೀರೋರ,
ಪಾಯಿಂಟ್ ಆಲಗುಂಡಿ.
ಬೀರೋರ, ನೆಕ್ಸ್ಟ್ ಯಾರು? Chandragiri versus Indian old boys ಬರ್ಬೇಕು ಹೇಳ. ಮುಂದಿನ ತಯಾರಿ, ಜಲ್ದಿ ತಯಾರಾಗ್ಬೇಕು.
ಮುಂದಿನ ತಯಾರಿ Chandragiri versus Indian Bullet Boys. Two points Tikota.
Sagara.
Line number ಸದಿರ್ಲೆ. ಏ ಏನು ಏ ಈಗ ಲಾಸ್ಟ್ ವಾರ್ನಿಂಗ್ ಕ್ಯಾಪ್ಟನ್ಸ್ ಬಾಯ್ ಮಾಡಿದ್ರ ಟೆಕ್ನಿಕಲ್ ಪಾಯಿಂಟ್ ಕೊಡ್ತೀವಿ ಅಪೋಸಿಟ್ ತಂಡಕ್ಕೆ ಹೇಳ್ತಾನ. ಲೈನ್ ನಂಬರ್ ನೋಡು. ಉತ್ತಮವಾದಂತ ಹಿಡಿತ ಆಲಗುಂಡಿ ತಿಕೋಟ ತಂಡದ ಆಟಗಾರರು.
ಭೀಮೋ ಕಪಿಲ ಲೈನ್ ನೋಡ್ರಿ, last raid change the court. ಅರ್ಧ ಸಮಯ.
ಲೈನ್ ಪರ ಅಲರ್ಟ್ ಆಗಿರುತ್ತೆ.
ತಿಕೋಟ ತಂಡದ ಆಟಗಾರನಿಂದ ಉತ್ತಮವಾದಂತಹ ರೈಡ್ ಆಗ್ತಾ ಇದೆ. ಜೆರ್ಸಿ ನಂಬರ್ ಐದು ಆದರೂ ವಾಪಸ್ ಆಚೆ ಆಗ್ತಾ ಇದ್ದಾರೆ ಖಾಲಿ ಕೈಯಲ್ಲಿ. ಈಗ ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ಆಲುಗುಡಿಯ ತಂಡದ ಆಟಗಾರ, ಎರಡು ಬಲಿಷ್ಠ ತಂಡಗಳು ಕೂಡ ಆಡ್ತಾ ಇದ್ದಾವೆ. ಮುಂದಿನ ತಯಾರಿ
ಮುಂದಿನ ತಯಾರು ಯಾರಂದೆ?
ಕಂಬಾಗಿ ವರ್ಸಸ್ ಗುಣದಾಳ ತಂಡ ಮುಂದಿನ ತಯಾರಿಯಲ್ಲಿರಬೇಕು. ಉತ್ತಮವಾದಂತಹ ಹಿಡಿತ ತಿಕೋಟ ತಂಡದ ಆಟಗಾರರಿಂದ. ಪಾಯಿಂಟ್ ಟು ತಿಕೋಟ. ಒಳ್ಳೆಯ ಪ್ರಯತ್ನ ಆದರೂ ವಿಫಲ. ರೈಟ್ ನಿಂದ ಆಲಗುಂಡಿಯ ತಂಡದ ಆಟಗಾರನಿಗೆ ಸಲ್ಲುತ್ತದೆ. ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ತಿಕೋಟ ತಂಡದ ಆಟಗಾರನಿಂದ ದಾಳಿಯಲ್ಲಿ. ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ ಉಳಿದಿದೆ. ಇದರಲ್ಲಿ ಮುಂದಿನ ತಯಾರಿ Indian bullet boys versus Gunadala. Hello
Close second half ಆಯ್ತು.
ಸೆಕೆಂಡ್ ಮತ್ತೆ ಟೈಮ್ ಔಟ್ ನಂತರ ಪಂದ್ಯ ಮೈದಾನದಲ್ಲಿ ಆಲಗುಡಿಯ ತಂಡದ ಆಟಗಾರ ರೈಟ್ ನಲ್ಲಿ ಬೋನಸ್ ಕದಿಯುವ ಹತಾಶೆಯಲ್ಲಿ ಸಕ್ಸಸ್ ಆಗಿದೆ ಇಲ್ಲೋ ಕಾದು ನೋಡಬೇಕಾಗಿದೆ. ಸಕ್ಸಸ್ ಆಗಿದೆ. ಆಲಗುಡಿಯ ತಂಡಕ್ಕೆ ಬೋನಸ್ ಪಾಯಿಂಟ್ ಸಹ ಲಭಿಸಿದೆ. ಈಗ ಮತ್ತೊಮ್ಮೆ ತಿಕೋಟ ತಂಡದ ಆಟಗಾರ ದಾಳಿಯಲ್ಲಿ ಜೆರ್ಸಿ ನಂಬರ್ ಹತ್ತು ತಿಕೋಟ ತಂಡದ ಆಟಗಾರ. ಈ ಎರಡು ತಂಡಗಳ ನಡುವೆ ಬಿಗ್ ಫೈಟ್ ನಡೀತಾ ಇದೆ.
ಪುಟ್ಟು ಪುಟ್ಟು
ಯಾಕಂದ್ರೆ ಎರಡು ತಂಡಗಳು ಕೂಡ ಬಲಿಷ್ಠವಾಗಿವೆ. ಮತ್ತೊಮ್ಮೆ ಆಲಗುಡ್ಡಿಯ ತಂಡ
ಅದು ಸಮಬಲ. ಹ್ಞೂ
ಮತ್ತೆ ಸಮಬಲವನ್ನು ಸಾಧಿಸ್ತಾ ಇದ್ದಾವೆ. ಏಳು ಅಂಕಗಳ ಸಮಬಲ ಆಲಗುಂಡಿ ವರ್ಸಸ್ ತಿಕೋಟ ತಂಡಗಳು. ಈಗಾಗಲೇ ಬೋನಸ್ ಕದಿಯುವ ಹತಾಶೆಯಲ್ಲಿ ಮೂರು ನಿಮಿಷದ ಆಟ ಕೊನೆಯ ಪಾಯಿಂಟ್ ಆಲಗುಂಡಿ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸ್ತಾ ಇದೆ ಆಲಗುಂಡಿಯ ತಂಡ.
ಮತ್ತೊಮ್ಮೆ ಪಂದ್ಯ ಮೈದಾನದಲ್ಲೇ ಕೊನೆಯ ಕ್ಷಣದವರೆಗೂ ಪಂದ್ಯದಲ್ಲೇ ಏನು ತಿರುವು ಆಗ್ತದೆ ಅಂತ ಕಾದು ನೋಡಬೇಕಾಗಿದೆ. ಯಾರು ಆರ್ಗ್ಯೂ ಮಾಡುವ ಹಾಗೆ ಇಲ್ಲ, ಏ ಯಾರು ಆರ್ಗ್ಯೂ ಮಾಡುವಡ. ಉತ್ತಮವಾದಂತ ಉತ್ತಮವಾದಂತ ರೈಡ್ ಆಗಿದೆ ತಿಕೋಟ ತಂಡಕ್ಕೆ. ಅಂಕಗಳನ್ನು ಲೈನ್ ನಂಬರ್ ಎದುರು ಪಾಯಿಂಟ್ ಆಲಗುಂಡಿ ಮತ್ತು ಸಮಬಲದ ಹೋರಾಟ. ಕೇವಲ ಎರಡು ನಿಮಿಷದ ಆಟ ಕ್ಯಾಪ್ಟನ್ಸ್, ಕೊನೆ ಎರಡು ನಿಮಿಷದ ಆಟ. ಸಮಬಲದ ಹೋರಾಟ ಸಾಧಿಸ್ತಾ ಇದ್ದಾವೆ ಬಲಿಷ್ಠ ತಂಡಗಳು. ಕೇವಲ ಒಂಬತ್ತು ಅಂಕಗಳ ಸಮಬಲದ ಹೋರಾಟ. ಈ ಒಂದು ಕ್ಷಣಾರ್ಧದಲ್ಲಿ, ಈ ಒಂದು ಅರ್ಧದಲ್ಲಿ ಯಾರು ಗೆಲ್ತಾರೆ ಇಲ್ಲ ಕಾದು ನೋಡಬೇಕಾಗಿದೆ. ಮತ್ತೊಮ್ಮೆ ಆಲಗುಂಡಿಯ ತಂಡದ ಆಟಗಾರನಿಂದ ರೈಡ್ ದಾಳಿಯಲ್ಲಿ ಅಂಕಗಳನ್ನು ಕದಿಯುವ ಆಶೆಯಲ್ಲಿ, ಬೋನಸ್ ಕದಿಯುವ ಆಶೆಯಲ್ಲಿ ಯಾರು ತಿಕೋಟದವರು ಅಂಕಗಳನ್ನು ಕೊಡ್ತಾರೋ ಇಲ್ಲೋ ಒಂದು ಕಾದು ನೋಡಬೇಕಾದ. ಉತ್ತಮವಾದಂತ ಹಿಡಿತ ಹಿಡಿತ ಸಾಧಿಸೇ ಬಿಟ್ರು ತಿಕೋಟ ತಂಡದ ಆಟಗಾರರು. Tikota second half first time ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿದ್ದಾರೆ ತಿಕೋಟ ತಂಡದ ಆಟಗಾರರು ಈಗಾಗಲೇ.
ಒಂದು ರೈಡರ್ ಹಾಕ್ಸಕತ್ತವನ.
ಮತ್ತೆ ಪಂದ್ಯ ಮೈದಾನದಲ್ಲಿ ತಿಕೋಟ ತಂಡದ ಆಟಗಾರ ದಾಳಿಯಲ್ಲಿ ಜೆರ್ಸಿ ನಂಬರ್ ಐದು ಅಂಕ ಕದಿಯುವ ಆಶೆಯಲ್ಲಿ ಅಂಕ ಕೊಡ್ತಾರೋ ಬಿಡ್ತಾರೋ ಎಂದು ಕಾದು ನೋಡಬೇಕಾಗಿದೆ. ಕೊನೆಯ ಕ್ಷಣದ ಅರ್ಧದವರೆಗೂ ಏನಾಗುತ್ತದೋ ಇಲ್ಲೋ ಎಂಬ ರೋಚಕ ಪಂದ್ಯದಲ್ಲಿ ನೋಡಬೇಕಾದು ಕಾದು ನೋಡಬೇಕಾಗಿದೆ. ಈ ಒಂದು ಪಂದ್ಯ ಪಂದ್ಯ ಮೈದಾನದಲ್ಲಿ ಆಲಗೋಡೆಯ ತಂಡದ ಆಟಗಾರರು ತಿಕೋಟ ಒಂದು ಅಂಕದ ಮೇಲುಗೈ ಸಾಧಿಸಿದೆ. ಮತ್ತೆ ಸಮಬಲದ ಹೋರಾಟ, ಮತ್ತೆ ಸಮಬಲದ ಹೋರಾಟ. ಸೆಕೆಂಡ್ ಹಾಫ್ ನಿಮಿಷದ ನಂತರ ಇನ್ನೊಂದು ಮತ್ತೊಮ್ಮೆ ಈ ಎರಡು ತಂಡಗಳ ನಡುವೆ ಆಲಗುಂಡಿ ವರ್ಸಸ್ ತಿಕೋಟ ನಡುವೆ ಸಮಬಲದ ಹೋರಾಟ ನಡೀತಾ ಇದೆ. ಹತ್ತು ಅಂಕಗಳ ಸಮಬಲದ ಹೋರಾಟ. ಕೊನೆಯ ರೇಡ್ ನಲ್ಲಿ ಯಾರು ಗೆಲ್ತಾರೆ ಎಂಬುದನ್ನು ಡಿಸೈಡ್ ಮಾಡಲಾಗುವುದು. ಯಾಕೆಂದ್ರೆ ಎರಡು ತಂಡಗಳು ಕೂಡ ಬಲಿಷ್ಠ ಆಗಿವೆ. ತಿಕೋಟ ಮತ್ತೊಮ್ಮೆ ಆಲಗು ಆಲಗುಂಡಿ ಆಟಗಾರ ದಾಳಿಯಲ್ಲಿ ಈ ಒಂದು ರೈಡ್ ನಲ್ಲಿ, ಈ ಒಂದು ಆಟದಲ್ಲಿ ಅಂಕ ಕದಿಯುವ ಹತಾಶೆಯಲ್ಲಿ ಅಂಕ ಕೊಡ್ತಾರ ಬಿಡ್ತಾರ ಕಾದು ನೋಡಬೇಕಾಗಿದೆ.
ಸಮ.